ಅಯ್ಯೋ ರೀ, ಇಲ್ಲಿ ಕೂತಿದ್ದೀರಾ? ಇಡೀ ಆಟನ ಹುಡ್ತೀವಿ, ಎಲ್ಲೋದ್ರಪ್ಪ ಅನ್ಕೊಂಡು ಇದಕ್ಕೆ ಇಲ್ಲಿ ಬಂದು ಕೂತಿದ್ದೀರಿ?
ಯಾಕೆ ಬಂದೆ? ಹೋಗು ನೀನು, ಓಲೆ.
ಅದಕ್ಕೆ ಹಂಗೆ ಆಡ್ತಾ ಇದ್ದೀರಿ? ಬನ್ನಿ ಮನೆಗೆ ಎದ್ದಿ.
ನಾನು ಯಾವ ಮನೆಗೂ ಬರೋಕಿಲ್ಲ, ಏನು ಲೆಕ್ಕ ಹೋಗು. ನಾನು ಎತ್ತಾಗಾರು ಹೊಂಟೋಯ್ತೀನಿ. ನನಗೆ ಜೀವನನೇ ಬೇಡ ಅನ್ಸ್ಬಿಟ್ಟು ನನಗೆ ಏನಾದ್ರು ಮಾಡ್ಕೊಬಿಡ್ತೀನಿ ಬಿಡು.
ಅಲಕನ್ರಿ, ಯಾಕ್ರಿ ಹಿಂಗೆ ಆಡಿರಿ? ಯಾಕೆ ಹಿಂಗೆ ಆಡಿರಿ? ಬನ್ನಿ ನೀವು ಎದ್ದಿ ಮನೆಗೆ.
ನಾನು ಬರೋಕಿಲ್ಲ, ನಾನು ಮನೇಲಿ ನೆಮ್ಮದಿಲ್ಲ ನನಗೆ ಹೋಗು. ಮನೇಲಿ ನೆಮ್ಮದಿಲ್ಲ ಬಡ್ಡೆತ್ತವು. ಹಾಂ, ನಾನು ಅಷ್ಟು ಪ್ರೀತಿಯಿಂದವ ಕೇಳಿದ್ದಲ್ಲ ಅಂತ ಕೊಟ್ಟೆ, ಅಷ್ಟು ಅಚ್ಚುಕಟ್ಟಾಗಿ ನೋಡ್ಕೊಂಡ್ರು ಈ ಕೆಲಸ ಮಾಡ್ಬಿಟ್ಲಲ್ಲ. ನಮ್ಮ ಮಾನ ಮರುವದಿ ನಾಲ್ಕು ಜನಕ್ಕೆ ಗೊತ್ತಾದರೆ ಮಾನ ಮರುವದಿ ಉಳ್ದದ್ಲೇ, ಮಾನ ಮರುವದಿ ಉಳ್ದದೆ ಹೇಳು. ನಿಜವಾಗ್ಲೂ ನನ್ನ ಈ ಥರ ನನ್ನ ಮಗಳು ಬುದ್ಧಿ ಕಲಿತಾಳೆ ಅಂತ ಕನ್ಸು ಮನ್ಸಲ್ಲಿ ಅಂದ್ಕೊಂಡಿದ್ದೀನಿ ನಾನು. ಎಷ್ಟು ಭರವಸೆ ಇಟ್ಕೊಂಡಿದ್ದೆ ಗೊತ್ತಾ? ನನ್ನ ಆಸೆಗಳೆಲ್ಲ ನುಚ್ಚು ನೂರು ಮಾಡ್ಬಿಟ್ಲಲ್ಲ ಹೇಳು. ಥೂ, ಇಂಥ ಮಕ್ಕಳನ್ನ ಇರ್ದೋರು ಆಯ್ತದ ಹೋಗು ಇಂಥ ಮಕ್ಕಳ. ನನಗಂತುವೆ ಎಷ್ಟು ಎಷ್ಟು ಅಂದರೆ ಎಷ್ಟು ಬೇಜಾರಾಗದೆ ಗೊತ್ತಾ ನನಗೆ. ದರಿದ್ರ ಬಡ್ಡೆತ್ತದೇನ ಯಾವ ಕೆಲಸ ಮಾಡ್ಬಿಡ್ತು ನೋಡಿ, ಯಾವ ಕೆಲಸ ಮಾಡ್ಬಿಡ್ತು ಅಂತ. ಥೂ, ಜೀವನವೇ ಬೇಡ ಅನ್ಸ್ಬಿಡ್ದೆ ಹೋಗು. ಏನಿದ್ದೇನಾಗಬೇಕಾಗಿತ್ತು ಏನೋ ನಮ್ಮಂಥ ಬಡ್ಡೆಕ್ಳು ಇಲ್ದಾರು ಆಯ್ತದೆ. ಕರ್ಮಗಿಡಿ ಬಡ್ಡೆಕ್ಳು ಮೊದಲೇ ನಾವು. ನಿಜವಾಗ್ಲೂ ಈ ಕೆಲಸ ಮಾಡ್ತಾರೆ ಅಂತ ಕನ್ಸು ಮನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ನಾನು. ದರಿದ್ರ ಬಡ್ಡೆತ್ತದು ನನಗೆ ಸುಮ್ಮನೆ ಹೋಗುದಿನ ನನ್ನ ನಾನು ಹೋಗ್ಬೇಕು ತಗರಿ ಉಂಟೈತಿ ನಾನು. ನಾನು ಇರಕ್ಕಿಲ್ಲ ಐಕ್ಳು ಮಕ್ಕಳನ್ನ ಮುಂಡೆಗೆ ಔಷಧಿ ಗಿಷ್ಟಿ ಕೊಟ್ಬಿಟ್ಟು ಮನ್ಸು ಬಿಡು ಲೋಪರ್ ಮುಂಡೆ ಅವಳನ್ನ.
ಎಲ್ಲಿ ಹೋದಿರಿ? ಎಲ್ಗ್ರಿ ಹೋದಿರಿ? ನಡೀರಿ, ಅದೆಲ್ಲಿ ಹೋದಿರಿ? ಬತ್ತಿ ನಡೀರಿ. ನಿಮ್ಮ ನಂಬ್ಕೊಂಡು ಬಂದೊಳ್ತಾನೆ ನಾನು, ನಿಮ್ಮಿನ ಗುಟ್ಲೆ ಬರ್ತೀನಿ. ನೀವು ಸತ್ತಿರೋ ಬದುಕಿರೋ ನಿಮ್ಮ ಜೊತೆ ಸಾಯ್ತೀನಿ ಹೊರ್ತು ನಾನು ಎಲ್ಲಿ ಹೋಯ್ಕಿಲ್ಲ ನಾನು. ನಿಮ್ಮ ಬಿಡು, ನಾನು ಹೆಂಗಿರನೆ ಹೆಂಗಿರನೆ ಹೇಳಿ. ತಿರ್ಗಾ ಮಾತಾಡ್ತಿರಲ್ಲ ಮಾತಾ ನೀವು. ಅದೆಲ್ಲಿ ಹೋಗ್ಬೇಕು ಹೋಗೋದು ನಡೀರಿ. ಎಲ್ಲಿ ಹೋಗಿ ಏನು ಸಾಯ್ಬೇಕಾ ನಡೀರಿ, ಸಾಯಕ್ಕಾಯ್ತದೆ.
ನೀನು ಯಾಕೆ ಸತಿ ಆ ಬಡ್ಡೆಕ್ಳು ಮಾಡಿರೋ ತಪ್ಪಿಗೆ ಆ ಬಡ್ಡಿದ್ಕೆ ಔಷಧಿ ಕೊಟ್ಬಿಡು ಸತ್ತೋಗ್ಲಿ.
ನೋಡಿ, ಸುಮ್ಮನೆ ನೀವು ಎಷ್ಟು ಇದು ಮಾಡಿದ್ರು ಅಷ್ಟೇ. ಆಗಿದಾಯ್ತು ಹೋಗಿದ್ದೋಯ್ತು, ಇನ್ನೇನು ಮಾಡೋಕ್ಕಾಯ್ತದೆ? ಇನ್ನೇನು ನಿಮ್ಮ ಜೀವ ತೆಗಿಯಕ್ಕಾಗದ? ನಡೀರಿ ಆಯಿತು. ಅಲ್ಲಿ ಅತ್ತೆ ಅಳ್ತಾ ಕೂತದೆ, ಬೇಜಾರು ಮಾಡ್ಕೊಂಡು ಹಿಂಗೆ ಓದ್ನಲ್ಲ ಅಂದ್ಬಿಟ್ಟು. ಅವ್ರಿಗೆ ಯಾಕೆ ಸಾಯಂಕಾಲದಲ್ಲಿ ನಿಮ್ದಿಲ್ದಂಗೆ ಮಾಡಬೇಕು ನೀವು? ನಡೀರಿ, ಅವಳ ಹಣೆ ಬರೋ ಅನ್ಭವಿಸ್ಲಿ, ಅದು ಯಾವನೋ ಅಂತ ಕೇಳ್ಬಿಟ್ಟು ನಡೀರಿ ನಡೀರಿ ಹೋಗ್ಬಿಟ್ಟು. ಅವ್ರು ಸಾಯಂಕಾಲದಲ್ಲಿ ನಳಿ ನಳಿ ಇದು ಮಾಡ್ಬೇಕಾ? ನಳಿ ನಳಿ ಸಾಯ್ಬೇಕ್ರಿ. ನಡೀರಿ ಸುಮ್ಮನೆ ನೀವು, ನಿಮ್ಗೆ ಗೊತ್ತಾಗಕ್ಕಿಲ್ಲ ನಿಮಗೆ. ಪಾಪ ಹಂಗೆ ಹೊಟ್ಟೆ ಉರ್ಸ್ಬಾರ್ದು. ಏನು ಬೇಜಾರು ಮಾಡ್ಕೊಂಡು ಊಟ ಒಂದೊಂದು ಕುಂತದೆ. ನೀವು ಹಿಂಗೆ ಆಟ ಚಂದ್ವಾ? ಏನು ತಪ್ಪು ಮಾಡ್ದಾದ್ರೆ ಅವ್ರಿಗೆ ಯಾಕೆ ಶಿಕ್ಷೆ ಕೊಡಬೇಕು? ಇವ್ರು ಮಾಡಿರೋ ತಪ್ಪಿಗೆ ಅವ್ರಿಗೆ ಬೇರೆ ಯಾಕೆ ಶಿಕ್ಷೆ ಕೊಡ್ಬೇಕು ಹೇಳಿ ಅತ್ತೆಗೆ? ಬನ್ನಿ ಎದ್ದಿ ನಡೀರಿ. ಏನು ಆಗ್ಬಾರ್ದು, ಇನ್ನೇನು ಮಾಡೋಕ್ಕಾಯ್ತದೆ? ಆಯಿತು, ಆಗ್ಬಾರ್ದಾಗಿತ್ತು ಆಯಿತು, ಇನ್ನೇನು ಮಾಡೋಕ್ಕಾಗಿಲ್ಲ. ಅವ್ನು ಯಾವನು ಅಂತ ಕೇಳ್ಬಿಟ್ಟು ಅದೇನು ಹೋಗಿ ಮದುವೆ ಗಿದುವೆ ಮಾಡಿಸ್ಬಿಟ್ಟು ಕಳ್ಸಕ್ಕಾಯ್ತದೆ. ಬನ್ನಿ, ಅವ್ನು ಬೋಸ್ಲಂತೆ ಮಾಡ್ಕೊಂಡಿದ್ದೆ.
ನನಗಂತೂ ಈ ಜೀವನವೇ ಬೇಡ ಅನ್ಸ್ಬಿಟ್ಟದೆ. ಬದ್ದರದ್ರ ಬಡ್ಡೆ ಮೇನ ಯಾವ ಥರ ಮಾಡಿದ್ಲಿಲ್ಲ ಇವಳು, ಇವಳನ್ನ ನಂಬೋದು ಹೆಂಗೆ?
ನಂಬುದ್ರಲ್ಲ ನೀವು? ನಂಬುದ್ರಲ್ಲ? ಏನು ಗನಂದಾರಿ ಕೆಲಸ ಮಾಡ್ತಾಳೆ ನನ್ನ ಮಗಳು ಅಂದ್ಕೊಂಡು ಯಾವ ಪಾಟಿ ನಂಬುದ್ರಿ ನೀವು? ನಾನು ಹೇಳಿವ ಅಯ್ಯೋ, ಅಲ್ಲಿ ಒಂಚೂರು ನಿಜವಾಗಿ ನೋಡ್ಕೊಳ್ಳಿ ನೀವು. ಹೋಗಿ ತಿರ್ಗಾಡ್ಕೊಂಡು ಕಾಲೇಜಿಕ್ಕ ಕೇಳಿ ಏನು ಎಂತು ಹೆಂಗಿದ್ದಳು, ಚೆನ್ನಾಗಿ ಓದ್ತಾ ಇದ್ದಳ, ಹೆಂಗಿದ್ದಳು, ಬಂದಳ ಕಾಲೇಜಿಗೆ ಅಂತ ವಿಚಾರಿಸಿ ಅಂತ ನಾನು ಎಷ್ಟು ಸತಿ ಹೇಳಿದನು. ನೀವೇ ತಾನೇ ನನ್ನ ಮಗಳು, ನನ್ನ ಮಗಳ ತಪ್ಪು ಮಾಡಿಕ್ಕಿಲ್ಲ ಹಂಗೆ ಹಿಂಗೆ ಅಂದ್ಕೊಂಡು ನೀವು ಇದು ಮಾಡಿದ್ರಿ. ಈಗ ನೋಡಿ ಹಂಗಾಯ್ತು ಅಂದ್ಬಿಟ್ಟು ಆಯಿತು. ಈಗ ಮಿಕ್ಮಿ ರೋಗ ಆಯಿತು, ಆಗೋಯ್ತು, ಹೋಗೋಯ್ತು. ಇನ್ನು ಸುಮ್ಮನೆ ಮಾತಾಡ್ಕೊಂಡು ಕೂತ್ಕೊಳ್ಳೋದ್ರಲ್ಲಿ ಏನು ಫಲ ಇಲ್ಲ. ಅವ್ನು ಯಾವನ್ ಇಷ್ಟಪಟ್ಟಿದ್ದಳು ಅವನಿಗೆ ಕಟ್ಟಿ ಕಳ್ಸದ. ಕಷ್ಟವೋ ಸುಖವೋ ಅನ್ಬೋಸ್ಕೊಂಡು ಸಾಯ್ಲಿ ಬಿಡಿ, ನಮಗೇನಂತೆ, ನಮಗೇನು? ನಮ್ಮ ಮಾತು ಕೇಳಿದ್ರೆ ಅಚ್ಚುಕಟ್ಟಾಗಿರತ್ತಾಗ ಸೇರಿಸ್ಬೋದಾಗಿತ್ತು. ಈಗ ಎಂಥವನ್ನ ಯಾ ಯಾ ನನ್ನ ಮಗನ ಇಷ್ಟಪಟ್ಟಿದ್ದಳೋ, ಎಲ್ಲ ಒಪ್ಪ ನನ್ನ ಮಗನ ಇಷ್ಟಪಟ್ಟಿದ್ದಾಳೋ ಯಾರಿಗೆ ಗೊತ್ತು?
ಯಾವ್ರನಂತೆ ಅವನು?
ಕೇಳಲಿಲ್ಲ, ಅಳ್ತಾ ಮಲಗಿದ್ಲಲ್ಲ, ಕೇಳಲಿಲ್ಲ ನಾನು. ಸುಮ್ಮನೆ ನೀವು ಹೊಡೆದ್ಬಿಟ್ರಲ್ಲ ಅಂದ್ಬಿಟ್ಟು ಕೇಳೋದ ನಡೀರಿ. ಕೇಳ್ಬಿಟ್ಟು ಅದೇನು ಅವನು ಯಾವನು ಒಕ್ಕಟ್ಟಾಕೈತದೆ ಓಲಂತೆ ಏನಾರು ಮಾಡ್ಕೊಂಡು ಅನ್ಬೋಸ್ಲಂತೆ. ಬೇಡಕನ್ ಮಗಳ ಚೆನ್ನಾಗಿರುವಂತ ನಾವು ಆಸೆ ಮಾಡಿದ್ದು.
ನೀ ಎತ್ತಾಗಿರಕ್ಕಾಗಿಲ್ಲ ಅಂದಮೇಲೆ ಹೋಗ್ಲಿ ಅನ್ಭವಿಸ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಯ್ತದೆ? ನೀವು ಇಲ್ಲಿ ಹತ್ಕೊಂಡು ಕುತ್ಕೊಳ್ಳೋದು, ನಾವೊಂದು ಮೂಲೆ ಹತ್ಕೊಂಡು ಕುತ್ಕೊಳ್ಳೋದು, ಅತ್ತೆ ಬೇಜಾರು ಮಾಡ್ಕೊಳ್ಳೋದು, ಸಾಯಕಾಲದಲ್ಲಿ ಅಮ್ಮಂಗೆ ನೆಮ್ಮದಿಲ್ದಂಗೆ ಮಾಡಿರ ನೀವು. ಇದಳಿ ಮ್ಯಾಕೆ ನೀವೆಲ್ಲಿ ಹೋದಿರಿ ನೀವು? ಹೋಗೋದಿದ್ರೆ ಹೇಳ್ಬಿಡತ್ತಾಗ ನಾನು ಬರ್ತೀನಿ. ಅದೆಲ್ಲಿ ಕೆರೆಯೋ ಬಾವಿಯೋ ನೀನು ಎಲ್ಲಿ ಬಿಡ್ತೀಯ ಅಲ್ಲಿ ನಾನು ಬೀಳಕ್ಕೆ ರೆಡಿನೇ ನಾನು. ನಿನ್ ಬಿಟ್ಟುಟ್ಟು ನಾನು ಇರ್ಬೇಕಾ ನಾನು? ನಾನು ಇಲ್ಲಿ ಗಂಟೆ ಅನ್ಭವಿಸಿರೋ ನರ್ಕ ಸಾಕು, ನಡೀರಿ ಹೋಗಿ ಬೀಳೋದೇ ಬೇಕಾರೆ. ಸಾಯೋದಿದ್ರೆ ನಾನು ಸಾಯಿಸ್ಬಿಟ್ಟು ಸಾಯಪ್ಪ ನೀನು. ನೀನು ಒಬ್ಬನೇ ಹೊಂಟೋಗ್ಬಿಟ್ರೆ ನಾನು ಹೆಂಗಿರ ನಾನು ನಾನೇನು ಮಾಡನಿ? ನನಗೆ ಆಯ್ಕಿರೋ ನನಗೆ ಏನು ಅನ್ಭವಿಸೋಕೆ ನಂಗೆ ಶಕ್ತಿ ಇಲ್ಲ ನನಗೆ.
ಈ ಕೆಲಸ ಮಾಡ್ತಾಳೆ ಅಂತ ನಾನು ಅನ್ಕೊಂಡಿದ್ದಿಲ್ಲ ಕಲೆ. ನಿಜವಾಗ್ಲೂ ನಾನು ಅವಳ ಬಗ್ಗೆ ಭಾಳ ಭರವಸೆ ಇಟ್ಕೊಂಡಿದ್ದೆ ನಾನು. ಈ ಥರ ಮಾಡ್ತಾಳೆ ಅನ್ಕೊಂಡಿದ್ದಿಲ್ಲ ನಾನು. ಚೆನ್ನಾಗಿ ಓದ್ತಾಳಲ್ಲ ಚೆನ್ನಾಗಿ ಓದ್ತಾಳಲ್ಲ, ಅಯ್ಯೋ ಅಚ್ಚುಕಟ್ಟಾಗಿ ಬುದ್ಧಿ ಕಲ್ತಾಳೆ ಅಂತ ನಾನು ಅನ್ಕೊಂಡ್ರೆ ಇವಳು ಒಳೊಳಗೆ ಈ ಕೆಲಸ ಮಾಡಿದ್ಲಲ್ಲ ಇವಳು. ಏನು ಮಾಡ್ಬೇಕು ಹೇಳು ಮತ್ತೆ? ಅವ್ನು ಯಾವನ್ನ ಇಷ್ಟಪಟ್ಟಿದ್ದಾಳೋ ಏನು ಕತೆ ಏನೋ ಏನು ಮಾಡಬೇಕು ಅಂತಲೇ ಒಂದು ಗೊತ್ತಾಯ್ತಿಲ್ಲ ನನಗೆ.
ಅಯ್ಯೋ ಹಲೋ ಮಗ, ಇಲ್ಲೇ ಯಾಕೆ ಬಂದಿದ್ದೀಯೇ? ಅಯ್ಯೋ ಯಾಕಪ್ಪ ಹಿಂಗೆ ಹೊಟ್ಟೆ ಉರ್ಸಿರಿ? ತೋಟ ಎಲ್ಲ ಸುತ್ತದ್ನಲ್ಲ ನಾನು. ಅದೇ ನಾನು ಕರ್ಕೊ ಬರ್ತೀನಿ ಬಿಟ್ಟು ಬಂದ್ಮೇಲೆ ನೀವು ಯಾಕೆ ಬರಕ್ ಹೋದ್ರಿ? ಜೀವ ತಡ್ದದವ್ವ, ಜೀವ ತಡ್ದದ. ಎಲ್ಲೋದ್ನು ಯಾತಕ್ ಹೋದ್ನು ನನ್ನ ಮಗ ಅಂದ್ಬಿಟ್ಟು ಜೀವ ತಡಿನಿಲ್ಲ, ಅದಕ್ಕೆ ಬಂದ್ಬಿಟ್ಟೆ. ಬಾಲ ಮಗ ಬಾ ಆಯಿತು, ಅವಳು ಮಾಡಿದ ಕರ್ಮ ಅವಳು ಉಣ್ಲಿ ಬಾ ಆಯಿತು, ನೀನು ತಲೆಗೆಡ್ಸ್ಕೋಬೇಡ. ಅದನ್ನ ಯಾರು ನೋಡ್ಕೊಂಡಿದ್ದಾಳು ಅವನಿಗೆ ಕಟ್ಬಿಟ್ಟು ಕಳ್ಸೋಗು, ನಿನ್ನ ತಲೆಗೆಡ್ಸ್ಕೋಬೇಡ ನೀನು.
ಮಾನ ಮರ್ಯಾದೆ ಕಲಿಬೇಕು ಅಂತ ಎಷ್ಟು ದಿವಸ ಕಾಯ್ಕೊಂಡು ಕೂತಿದ್ಲವ ಇವಳು. ನನ್ನ ಮಾನ ಮರ್ಯಾದೆನ ಕಳಿಸ್ಬಿಟ್ಲಲ್ಲವ ಇವಳು. ಮಗಳು ಮಗಳು ಅಂತ ಖುಷಿ ಮಾಡಿದ್ಕೆ ಇವತ್ತು ನನ್ನ ಪರಿಸ್ಥಿತಿ ಹಿಂಗೆ ತಂದು ನಿಲ್ಸ್ಬಿಟ್ಲಲ್ಲವ. ನಂಗೆ ಚೆನ್ನಾಗಿ ಗೊತ್ತಾದ್ರೆ ಒಸಿ ಆಡ್ಕೊಂಡಾರವ, ಒಸಿ ಆಡ್ಕೊಂಡಾರ. ಯಾವ ಬುದ್ಧಿ ಬುದ್ಧಿ ಕಲ್ಸಿದ್ರು ಮಕ್ಕಳಿಗೆ ನೋವುನ ಅಂತ ಒಸಿ ಆಡ್ಕೊಂಡಾರವ. ಏನವ ಮಾಡೋದು? ಇಂಥ ಮಕ್ಕಳು ಹುಟ್ಟುತ್ತವೆ ಅಂತ ಇಂಥ ಮಕ್ಕಳು ಹುಡ್ತಾರ್ತಾನೇನವ? ಇಂಥ ಮಕ್ಕಳು ಹುಡ್ತಾರ್ತಾನೇನು? ಹುಟ್ಟಿದ್ರೆ ಒಳ್ಳೆ ಮಕ್ಳು ಹುಟ್ಟಬೇಕು. ಹುಟ್ಟೋದ್ಮೇಲೆ ಇಂಥ ಕಿತ್ತೋದ್ ಬಡ್ಡೆ ಹುಟ್ಟುತ್ತಾನೆ ಏನು ಪ್ರಯೋಜನವ? ಏನು ಪ್ರಯೋಜನ ಹೇಳು?
ಆಯಿತು ಸುಮ್ಮನಿಲ್ಲ ಮಗ, ಆಯಿತು ಸುಮ್ಮನಿರು. ಇನ್ನೇನು ಮಾಡಿಯೇ, ಇನ್ನೇನು ಮಾಡಿಯವ್ವ, ತಲೆಗೆಡ್ಸ್ಕೋಬೇಡ ನೀನು, ಸುಮ್ಮನಿರು ಆಯಿತು. ಅಯ್ಯೋ ಆ ಭಗವಂತ ಅವನೇ, ಸುಮ್ಮನಿಲ್ಲ, ಭಗವಂತ ಅವನೇ ದಯ ತೋರ್ತಾನೆ. ಸುಮ್ಮನಿರು ನನ್ನ ಕಂದ, ಸುಮ್ಮನಿರು. ಬಾ ಹೋಗದ ಒಬ್ಳೆ ಅವಳೆ. ಹ್ಞೂ ಬಾಲ ಅದೇ ನಡೀರಿ ನೀವು. ಅವಳು ಒಬ್ಬಳನ್ನ ಬಿಟ್ಟು ಬಂದಿದ್ರಲ್ಲತ್ತೆ, ಮೊದಲೇ ಹೇಳ್ತಿದ್ಲವಳು.
ನೀನು ಹೋಗಿ, ನೀನು ಬರ್ತೀನಿ ನಾನು. ಹೋಗವ ನೀನು. ಏನಾದ್ರು ಹೆಚ್ಚು ಕಮ್ಮಿ ಮಾಡಿ ಇಟ್ಕೊಬಿಟ್ಟಳ ಮೇಲೆ ಅದು ಬೇರೆ ತಂದು ತಲೆ ಮ್ಯಾಗ ಕೂಡಿಸ್ಬಿಟ್ಟಳು.
ಹ್ಞೂ ಆಯಿತು ನಾನು ಹೋಯ್ತೀನಿ ಅವ್ವ, ಕರ್ಕ ಬಾ ಅವನ್ನ. ಬಾಲ ಮಗ ಎದ್ದಿ ಬಾ ಎದ್ದಿ. ನನಗಂತೂ ಇವೆಲ್ಲನೂ ನೋಡೋಕ್ಕೆ ಒಂದೇ ಸತಿ ಕಣ್ಣು ಮುಚ್ಕೊಬಿಟ್ರು ಒಳ್ಳೇದು ಅನ್ನಿಸ್ತದೆ. ಏನು ಮಾಡಿ ಆಳ್ ಮನೆ ಸಾವು ಬರೋಕಿಲ್ಲ, ಏನು ಮಾಡಿಯಪ್ಪ? ಯತ್ನೆ ಮಾಡಬೇಡಕ್ಕಲ್ಲ, ನೀನು ಮಾಡ ಅಂಥದ್ದು ಮಾಡಿದೆ, ಅದನ್ನ ಉಳಿಸ್ಕೊಳ್ಳೋಂಥ ಯೋಗ್ಯತೆ ಅವಕ್ಕಿತ್ತಿತ್ತಿಲ್ಲ ಬಿಡು. ಆಯಿತು ತಲೆಗೆಡ್ಸ್ಕೋಬೇಡ, ಬಾ ಎದ್ದು ಬಾ ನೀನು. ಬಾಲ ಎದ್ದಿ ನಿಂದ ಅಮ್ಮಯ್ಯ ಅಂತೀನಿ ಕಣಪ್ಪ. ನಾನು ಇರೋಗಂಟ ಚೆನ್ನಾಗಿರಿ, ಆಮೇಲೆ ಏನಾರು ಮಾಡ್ಕೊಳ್ಳಿ ನಾನು ನೋಡೋಣ. ನನ್ನ ಕಣ್ಣು ಮುಂದ್ಗಡೆ ಕಾದಾಡ್ಕೊಂಬಿಟ್ಟು ಕಾದಾಡ್ಕೊಂಡು ಬುದ್ಧಿ ಒಯ್ಕೋಬೇಡಿ ಕಣ್ರಪ್ಪ, ನಿಮ್ದು ಅಮ್ಮಯ್ಯ ಅಂತೀನಿ. ನಿಮ್ಮ ಕಾಲ್ದಾರ ಬೀಳ್ತೀನಿ, ನನ್ನ ಹೊಟ್ಟೆ ಉರ್ಸ್ಬೇಡಿ ಕಲ ಮಗ, ನನ್ನ ಹೊಟ್ಟೆ ಉರ್ಸ್ಬೇಡಿ.
ಬತ್ತೀನಿ ನಡಿ, ಆಯಿತು ಬತ್ತೀನಿ ನಡಿಯವ. ಈ ಬಡತದಕ್ಕೆ ಕಳಿಸ್ತೀನಿ ನಡಿ. ಅವ್ನು ಯಾವನು ಅವ್ನು ಯಾವನ್ಗಾಗಿದ್ದಾಳು ಅಲ್ಲಿ ಅವನಿಗೆ ಕಟ್ಟು ಕಳಿಸ್ತೀನಿ ನಡಿ. ಏನಾರು ಅನ್ವಸತ್ಲಿ. ನಾನೇನು ಅಚ್ಚುಕಟ್ಟಾಗಿರೋತ್ತಾಗೆ ಮದುವೆ ಮಾಡೋದು ಅನ್ಕೊಂಡು ಎಷ್ಟು ಕನ್ಸ್ಕೊಂಡಿದ್ದೆ ಗೊತ್ತವ. ನಾನು ಹಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕು ಮದುವೆ ಅಂದ್ಕೊಂಡು ಎಷ್ಟು ಖುಷಿ ಪಡ್ಸಿದೆ ಗೊತ್ತಾ. ನಿಜವಾಗ್ಲೂ ಎಲ್ಲನೂ ಎಲ್ಲನೂ ನಿರಾಸೆಯಾಗಿ ಮಾಡ್ಬಿಟ್ಲು ಕತೆ ಹೋಗು. ಅವಳು ಅವನು ಮಕನ ಬಡಿ ಅವಳನ್ನ ಅದರದ್ರ ಬಡ್ಡಿದ್ನ ಅದನ್ನ ಇನ್ನು ನಾನು ಆಸೆ ಮಾಡೋಕ್ಕಿಲ್ಲ ಕಣವ. ಇನ್ನು ಮದುವೆ ಮಾಡಿ ಕಳಿಸ್ಬೇಕು, ಕಳಿಸ್ತೀನಿ, ಅದು ನನ್ನ ಕರ್ತವ್ಯ. ಅದು ಬಿಟ್ರೆ ನನ್ನ ಪಾಲ್ಗೆ ಸತ್ಕೂಟ ಅವಳು.
ಅಯ್ಯೋ ಸುಮ್ಮನಿರಿ ಈಗ ಆಯಿತು. ಬಪ್ಪ ಎದ್ದಿ ಬಾಲ ಮಗ, ತಾಯಿ ಕರ್ಕ ಬವ್ವ, ಅವಳು ಒಬ್ಬಳೇ ಅವಳೇ ಹೋಯ್ತೀನಿ. ಮಂಡಿ ಎಲ್ಲ ನೋವು ನನಗೆ ನಡಿಯೋಕ್ಕಾಯ್ಕಿದ, ಜೀವ ತಡಿನೆಲ್ಲ ಬಂದ್ಬಿಟ್ನಲ್ಲ, ಏನಾದ್ರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಟನು ಅಂತ ಎದ್ರು ಕಾಯ್ತು ಕಣವ, ಗಾಬರಿ ಆಗಿ ಬಂದೆ ನಾನು. ಆಯ್ತು ಸುಮ್ಮನಿರತ್ತೆ, ಬತ್ತೀನಿ ನಡ್ರಿ, ಕರ್ಕ ಬತ್ತೀನಿ ನಡ್ರಿ ನೀವು, ನಡ್ರಿ ನೀವು, ಬೇಜಾರು ಮಾಡ್ಕೋಬೇಡಿ. ಅಯ್ಯೋ ಆಗಿದಾಯ್ತು, ಏನು ಮಾಡೋಕ್ಕಾಗತ್ತೆ, ಅದಕ್ಕೆ ಹೇಳ್ತೇನೆ ಇವ್ರಿಗೆ. ಆಗಿದಾಯ್ತು ಹೋಗಿದೋಯ್ತು, ಅದನ್ನೇ ಕಟ್ಕೊಂಡು ಕುತ್ಕೋಬೇಡಿ, ನಡೀರಿ. ಅದೇನು ನೋಡೋದ ಅಂದ್ಬಿಟ್ಟು ಏನಾದ್ರ ಬಗ್ಗೆ ಯತ್ನೆ ಮಾಡೋದು ಸರಿ ಆದತ್ತೆ, ಸರಿ ಆದದ. ಬಾಲ ಮಗ ಎದ್ದಿ ನಿಂದ ಅಮ್ಮಯ್ಯ ಅಂತೀನಿ, ನಿನ್ನ ಕಾಲು ಕಟ್ಕೋತೀನಿ ಬಾ ನಿಂದ ಅಮ್ಮಯ್ಯ. ಬಪ್ಪ ಬಾ ಮಗ, ಕರ್ಕೊಂಡು ಕರ್ಕ ಬಾ ಅವನ್ನ. ಸರಿ ಆತಿ, ನಾನು ಕರ್ಕ ಬರ್ತೀನಿ ನಡೀರಿ ನೀವು. ಬರ್ರವ್ವ ಬನ್ನಿ ರೀ, ಬನ್ರಿ ನಡೀರಿ ನಡೀರಿ, ನಿಮ್ದು ಅಮ್ಮಯ್ಯ ಅಂತೀನಿ.
ನಾನು ಸಂಜೆ ಗಂಟೆ ಇದ್ಬಿಟ್ಟು ನಾನು ಬರ್ತೀನಿ ನಡಿ ನೀನು. ಯಾಕೋ ಮನ್ಸಿಗೆ ನೆಮ್ಮದಿಲ್ಲ, ಬರ್ತೀನಿ ನಡೀಗ ನಾನು, ನಡಿ ಬರ್ತೀನಿ.
ನಿಮ್ದು ಅಮ್ಮಯ್ಯ ಅಂತೀನಿ, ಬನ್ರಿ ನೀವು. ಯಾಕೆ ಹಿಂಗೆ ಆಡೀರಿ ನೀವು? ನೀವು ಬರೋ ಗಂಟ ನಾನು ಒಯ್ಕಿಲಕಂದ್ರಿ ನಾನು ನಿಮ್ಮ ಬಿಟ್ಬಿಟ್ಟು ನಾನು ಹೆಂಗೆ ಹೋಗಾನೆ ಹೆಂಗೆ ಹೋಗಾನೆ ಹೇಳು? ನಾನು ಒಯ್ಕಿಲ್ಲ ಬಿಡಿ, ನಾನುವೇ ಕುತ್ಕೋತೀನಿ ಇಲ್ಲೇ.
ನಡೀಲ ನೀನು ಸುನೀತಾ, ನಡಿ ನಿನ್ನ ತಮ್ಮಯ್ಯ, ನಿನ್ನ ಕಾಲು ಕಟ್ಕೊತೀನಿ ನಡಿ. ನೆಮ್ಮದಿ ಅನ್ನೋದಿಲ್ಲ ನನಗೆ, ಒಂಚೂರು ನೆಮ್ಮದಿ ತಗೋತೀನಿ ನಡಿ. ನಾನು ಇಷ್ಟೆಲ್ಲ ಮಾಡಿದ್ರು ನಮ್ಮ ಅಪ್ಪನ ಗೌರವ ಉಳಿಸ್ಬೇಕು ಅನ್ನೋದು ಒಂದು ಒಂಚೂರು ಮನ್ಸಿಗೆ ಬರ್ನಿವಲ್ಲ ಇವಕ್ಕೆ. ಏನು ಮಾಡಿದೆ ನನ್ನ ಕರ್ಮವ, ಏನು ಮಾಡಿದೆ ಹೇಳು.
ಸರಿ ಸುಮ್ಮನಿರ್ರಿ, ಆಯಿತು ಬನ್ರಿ. ಈಗ ನೋಡಿ ಅತ್ತೆ ಪಾಪ ಇಲ್ಲಿ ಗಂಟ ಬಂದದೆ, ಯಾಕೆ ಬಂದಿದ್ದದು ಅದನ್ನ ಅರ್ಥ ಮಾಡ್ಕೋಬೇಕಲ್ರಿ ನೀವು. ಎದ್ದು ಬನ್ರಿ ನೀವು, ಎದ್ದು ಬನ್ನಿ.
ಸರಿ ನಡಿ ಆಯಿತು ಬರ್ತೀನಿ. ಇನ್ನೇನ್ರಪ್ಪ ಎಲ್ಲರೂ ಚೆನ್ನಾಗಿದ್ದೀರಾ ನೋಡಿ. ಅಷ್ಟು ಪ್ರೀತಿಯಿಂದ ಸಾಕ್ತೆ ಮಗಳನ್ನ, ಇವತ್ತು ಯಾವ ಕೆಲಸ ಮಾಡಿದ್ರು ನೋಡಿ ನನ್ನ ತಲೆ ತಗ್ಸಂಗೆ ಮಾಡ್ಬಿಟ್ಲಲ್ಲ ಜನಗಳ ಮುಂದ್ಗಡೆ. ಏನು ಮಾಡ್ಬೇಕು ಹೇಳಿ ನೀವೇ? ನಾನು ನಿಜವಾಗ್ಲೂ ಏನು ಮಾಡಬೇಕು ಅಂತ ತಲೆನೇ ಓಡ್ತಾಯಿಲ್ಲ ಕಣ್ರಪ್ಪ. ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ತಿಳಿಸಿ. ವೀಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ.